ಸಂತೂರ್ ಮಾರ್ಯ.
ಏನಂತಾನೋ ಇವ?
ಯಾರನ್ನ ಕೇಳ್ತೇನ ನೀವ?
ಓಹೋ, ನಮಸ್ಕಾರಗಳು.
ಹ್ಮ್
ನಾನು ಇಲಿ.
ಹ್ಮ್ ನೀ ಇಲ್ಲಿ ನಿನ್ನ ಮಗಳು ಯಾಕಣ ನಾ ಬೆಕ್ಕಾಗಿ ಗಟ್ಟು ಬಿದ್ದೀನಿ ನಿಮಗೀಗ.
ಏನಂತಾನೋ ಇವ?
ಯಾರ ಮುಂದೆ ಹೊಯ್ಕೊಂತಾನ ಇವ?
ಓಹೋ, ನಾನು ಇಲ್ಲಿ ಹರಾಮ್.
ಕೆಟ್ಟ ಹರಾಮ್ ಕೋರ್ ನನ್ನ ಮಕ್ಕಳು ನೀವು. ಇನ್ನೂ ಅರ್ಧ ತಾಸು ತರಬಾರ್ದಾಗಿತ್ತು ನಿಮ್ಮನ್ನ. ಸುಬ್ಬ ಬಂದಾರ ಬತ್ತ
ಕಾರ್ ಅದಕ್ಕೆ ಹೊರಗೆ ಚಿನ್ನ.
ಅವ ಹಾಡಾಡೋ ಮಕ್ಕಳಕತ್ತ ನೋಡಿ ನಿನ್ನ ಕಿರಿಕಿರಿ.
ಏನಂತನ್ಲಿ ಇವನು ನೀವ?
ಏ ಯಾರ ಮುಂದೆ ಹೊಯ್ಕೊಂತಾನನ್ಪ ಇವ.
ಓ, ನಾನು ಇಲ್ಲಿ ಮುಂಬೈ
ಹ್ಮ್ ಹ್ಮ್ ನೀನು ಇಲ್ಲಿ ಮುಂಬೈ, ನಿನ್ನ ಮಗಳು ಅಲ್ಲಿ ದುಬೈ.
ಹರಾಮ ಇದ್ದೇನೆ.
ಏ ಸಲ ಹೇಳ್ತಿ ಅದನ್ನ?
ನಿಮ್ಮ ಹರಾಮಿನ ಬಗ್ಗೆ
ಹರಾಮ್ ಕೋರ್ ನನ್ನ ಮಕ್ಕಳೇ.
ಹ ಏನಂತ ನೀವ?
ಹ್ಮ್ ಯಾವಾಗಲೇ ಕಡೆ ತೆರಿತಿದ್ದೆ.
ಹಾ, ನಿಮ್ಮ ಹರಾಮಿನ ಬಗ್ಗೆ ಮೇಲಿಂದ ಮೇಲೆ
ತಿಣಕ್ ತಿಣಕ್ ಬೇಡ, ತಳಗ್ ಬರ್ತದ ನೋಡ.
ಮೇಲಿನ್ ಏ ಇವನವನ ಏನಂತ ನೀವ?
ಯಾರ ಮುಂದೆ ಹೊಯ್ಕೊಳಕತ್ತಾನ ನೀವು?
ಹಾ, ಮೇಲಿಂದ ಮೇಲೆ ತಿಳಿಸುತ್ತಿರಬೇಕು.
ಹ್ಮ್ ಅದ ತೊಳಸುತ್ತಿರ್ಬೇಕು ನೋಡದ.
ಇಲ್ಲಿ ನನ್ನ ಪರಾಕು.
ಹ್ಮ್ ನಿಂದ ಪರಾಕು ನಿನ್ನ ಮಗಳದ್ ನೈಟಿ ಅನು.
ಥೋ, ಏನಂತ ನೀವ?
ಏ ಯಾರನ್ನ ಕೇಳ್ತಾನ ಅವ ಬಾರ.
ಹಾ ಹಾ, ಪರಾಕು ಟಿಸ್
ಹ್ಮ್ ಪರಾಕ ಕಿಸ.
ಪರಾಕು ಟಿ ಹಾ ಪರ ಪರಾ ಪರಾಕಟಿಸ್
ಅಯ್ಯೋ ಅಯ್ಯೋ, ಕನ್ನಡನ ಸಂಸ್ಕೃತ ಓದ್ದಂಗೆ ಓದ್ತೇಲಿಲ್ಲ ಯಪ್ಪ.
ಸರಿಯಾಗಿ ನಡೆದಿದೆ.
ನಡ್ದದ.
ಹಾ, ನಿಮ್ಮ ಊರಿ ಊರಿನ ನಿಮ್ಮ ಊರಿನ
ಹ್ಮ್ ಉರ್ಗಿರ್ ಕತ್ತೇವೆ ನಂಗ್ಯಾಕ?
ನರಕಾರಿ ಅಪ್ಸತ್ರಲ್ಲಿ.
ನಿಮ್ಮ ಅವ್ವ ಸತ್ರ ಇಲ್ಲಿ
ಥೋ, ಏನಂತಾನೋ ಇವ?
ಆಸ್ಪತ್ರೆ ಇರ್ಬೇಕು ನೋಡ್ಲಿ ಅಪ್ಪ.
ಹಾ ಹಾ ಹಾ, ಆಸ್ಪತ್ರೆಯಲ್ಲಿ.
ತಳಗಿನ ಕುಂಡಿ ಒಂದ್ ಸೀಳಕ್ ಬರೋದಿಲ್ಲ ಹಿಂಗ್ ಪಟ್ನ.
ಹಾ, ಆಸ್ಪತ್ರೆಯಲ್ಲಿ ಸರಾಯಿ ಜಿನ್
ಹಾ ಹಾ ಈಗ ತರಿಸ್ಬಿಟ್ರೆ ಆಮೇಲೆ ತಗೋತಿದ್ವಲ್ಲೋ.
ಸರಾಯಿ ಜಿನ್ ಏನಂತ ನೀವ?
ಅಯ್ಯೋ ತಲೆ ತಿನ್ ಮೆದಳು ಕೈಯಾಕ.
ಹೇ ಸರ್ಜನ ಎಂದು ದಾವಣಗೆರೆ ಭಾರತಿ ಮಾಡಿಕೊಂಡಿದ್ದಾರೆ.
ಹ್ಮ್ ಅವ್ರ ಮತ್ತೆ ಹೋಗಂತಾರ ನೋಡಿನ. ಯಾಕ ಅಕ್ಕಿಲ್ ಬಿಟ್ಟಿರ ಈಗ?
ಏ ಏನಂತ ನೀವ?
ಭಾರತಿ ಅಲ್ಲೋ ಯಪ್ಪ, ಬರ್ತಿ ಮಾ
ಹಾ ಹಾ ಹಾ, ಭರ್ತಿ ಭರ್ತಿ ಮಾಡಿಕೊಂಡಿದ್ದಾನೆ.
ಬಿಡಬಾಡ್ನಿ ಅದು ಪೇಪರ್ ಇವತ್ತ.
ಆ, ಅಲ್ಲಿವರೆಗೂ ತಿರುಗಿರಿ,
ಹ್ಮ್ ತಿರುಗ ನಡಿ ಅವನು ಪತ್ರ ತಿರುಗಿಸ ಕಿಸ್ಬಾಯಿ ತಾನ ತಿರ್ಗಕತ್ತ.
ಅಲ್ಲಿವರೆಗೂ ತಿರುಗಿರಿ.
ಹೇಳಪ್ಪ ತೋ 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 ಅವ್ರ ವೈ ಮಾಡೋದಕ್ಕ. ಏ ಪತ್ರ ತಿರುಗಿಸ್ಲೇ ಯಪ್ಪ.
ಏನಂತ ನೀವ?
ಪತ್ರ ತಿರುಗಿಸಂತಿರ್ಬೇಕು ನೋಡವ.
ಓ, ಇದು ಪತ್ರ ತಿರುವಿರಿ.
ಹ್ಮ್
ಹ್ಮ್ ಅಲ್ಲಿ
ಅಲ್ಲೇ ಇಲ್ಲಿ
ಉರಿ ಗೆಬರಲು, ಅಲ್ಲಿ ಉರಿ ಗೆಬರಲು.
ಗೆಬರ ಗೆಬರು ಒಂದ್ ಎರಡು
ಏ ಏನಂತ ನಿಮ್ಮ?
ಯಾರಕ
ಹಾ, ಊರಿಗೆ ಬರಲು ಮನಸ್ಸಿಲ್ಲ.
ಅಪ್ಪ ಡಾಕ್ಟರ್ ಸಾಹೇಬ್ ಇಲ್ಲಿ thanks. ನಮಸ್ಕಾರ ದೇವಣ್. ಯಾರ್ದ ಲೆಟರ್ ಮ್ಯಾಗ ಪತ್ತರ್ ಓದಾಕತ್ತಿರಲ್ಲ
ಹೌದಪ್ಪ ತಮ್ಮ, ನಮ್ಮ ಅಳಿಯ ಬರ್ದಾನ ಇದನ್ನ.
ಹೋರೇಣ. ಯಾರವ ಹುಚ್ಚ ನನ್ನ ಮಗ?
ಹಾ, ಇರ್ಲ, ಅವ ಹುಚ್ಚ ಇರಲಿ, ನಾವು ಹುಚ್ಚರು ಅಧ್ಯಕ್ಷರಿಲ್ಲ, ಅದೇನಾರ ಇರಲಿ, ಅವನ್ ಬರ್ದಾನ.
ಹಾ
ಆದ್ರೆ ಎಲ್ಲ ಅಕ್ಷರ ಸಣ್ಣ ಸಣ್ಣ ಅಕ್ಷರಲ್ಲೇ ಬರೆದು ಊರಿಗೆ ಬರಲು ಮನಸ್ಸಿಲ್ಲ ಅಂತ ದೊಡ್ಡ ಅಕ್ಷರನ್ಯಾಗ ಬರ್ದಾನಲ್ಲ, ಯಾಕ?
ಹಾ ನಿಮ್ಮ ಖಾನಾವಳಿ ಬೋರ್ಡ್ ಯಾಕೆ ದೊಡ್ಡ ದೊಡ್ಡ ಅಕ್ಷರದಾಗ ಬರ್ಸಿರಿ?
ನಾಲ್ಕು ಮಂದಿ ಗೊತ್ತಾಗ್ಲಿ, ಆ ಬೋರ್ಡ್ ನೋಡಿದ್ಕೊಳ್ಳಿ ಒಳಗೆ ಹೋಗ್ಲಿ ಎಲ್ಲರಲ್ಲ ಅಂತ.
ಹಂಗ ಅವನ ಮನಸ್ಸಿನ ಭಾವನೆ ನಿಮಗೆ ಅರ್ಥ ಆಗಲಿ, ನೀವು ಸ್ವಲ್ಪ ಅವನ ಅರ್ಥ ಮಾಡ್ಕೊಳ್ಳಿ ಅಂತೇಳಿ. ನಾ ನಾನು ಈ ದಿವಸ ನಿಮಗೆ ಬೆಣ್ಣೆ ತುಪ್ಪ ಎಲ್ಲ ತಂದು ಕೊಡ್ತೀನಿಲ್ಲ, ಯಾ ಆಸೆ ಅಂತ ತಂದು ಕೊಡ್ತೀನಿ ಹೇಳ್ರಿ ನೋಡಮ್ಮ.
ಅಂದ್ರ ನನಗೆ ಅಷ್ಟು ಗೊತ್ತಿಲ್ಲ ಅಂತಮ್ಮ. ಒಂದೀಟ್ ಉಪ್ಪು ಹೆಚ್ಚಿಗೆ ಹಾಕ್ಲಿ, ಒಂದು ಗ್ಲಾಸ್ ನೀರು ಹೆಚ್ಚಿಗೆ ಕೊಡ್ಲಿ, ಒಂದೆರಡು ಹಪ್ಪಳ ಹಂಗ ಮುರಿದಿಡ್ಲಿ.
ನಿನ್ನ ಹಪ್ಪಳಕ್ಕೆ ಬೆಂಕಿ ಹಾಕ ನಾವು ಒಂದು ಆಸೆ ಇಟ್ಕೊಂಡು ಕೊಟ್ಟಿರ್ತೀವಿ ಅಂತ ತಿಳ್ಕೊಬೇಕ್ರಿ.
ಏನು ಆಸೆ ಅದು?
ಮನುಷ್ಯ ಯಾವುದೇ ಕೆಲಸ ಮಾಡ್ಬೇಕು ಒಂದು ದುರಾಸೆ ಇಟ್ಕೊಂಡು ಕೊಟ್ಟಿರ್ತಾನೆ.
ಹಾ,
ನೀವು ಯಾಕೆ ಅವ್ನಿಗೆ ಲಕ್ಷಾಂತರ ರೊಕ್ಕ ಕೊಟ್ಟಿದ್ರಿ?
ಏ ಮತ್ತ
ನಿಮ್ಮ ಮಗಳನ್ನ ಅವ್ನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತೇಳಿ. ಅದಕ್ಕೆ ಡಾಕ್ಟರ್ ಮ್ಯಾಗಿನ ಮನಸ್ಸು ತೆಗೀರಿ, ಕಂಡಕ್ಟರ್ ಮ್ಯಾಗಿನ ಮನಸ್ಸು ಮಾಡ್ರಿ.
ಕ ಕಂಡಕ್ಟ್ರ ತಮ್ಮ, ನಾ ಭಾಳ ಆಸೆ ಇಟ್ಕೊಂಡಿನ, ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಬಿಟ್ಟಿನ ಅವಂಗ.
ಕಣ್ಣಿನ ಡಾಕ್ಟರ್ ರೀ. ಹೌದ್ರ?
ಹಾ, ಅದು ಇರಲ್ ತಮ್ಮ ರಾಜಣ್ಣ, ಇತ್ತಿತ್ಲಾಗಿ ನಮ್ಮ ಖಾನಾವಳಿಗೆ ಮಂದಿ ಭಾಳ ಕಡಿಮೆ ಆಗ್ಬಿಟ್ಟೈತಲ್ಲ ಗಿರಾಕಿ, ಯಾಕ?
ಈ ಹಾ ಹಾ ಸ್ವಾಭಾವಿಕ ರೀ ಅದು.
ಏನು?
ಈಗಿನ ಕಾಲದಾಗ ಎಲ್ಲೇ ಹೋಗಿ ನೋಡ್ರಿ ನೀವು ಹೆಣ್ಮಕ್ಳಿಗೆ ಮೊದಲನೇ ಸ್ಥಾನ.
ಹೌದು
ಚಾದ ಅಂಗಡಿ ಗಲ್ಲೆದ ಮೇಲೆ ನೋಡ್ರಿ ಹೆಣ್ಮಕ್ಳು ಇರ್ತಾರೆ, ಹೌದಾ?
ಹೌದು
ಅದು ಅಲ್ಲ ಪಟ್ಟೆ ಅಂಗಡಿ ನೋಡ್ರಿ ಹೆಣ್ಮಕ್ಳು ಇರ್ತಾರೆ, ಸಾಲದಕ್ಕೆ ಬ್ಯಾಂಕ್ನಾಗ ಹೆಣ್ಮಕ್ಳು.
ಹೌದು ಹೌದೌದು.
ಅದು ಎಲ್ಲ ಯಾಕ್ರಪ್ಪ ಸರ್ಕಾರದ ದವಾಖಾನ್ಯಾಗ ನೂರ ಎಂಟು ದೊಡ್ಡ ದೊಡ್ಡ ಡಾಕ್ಟರ್ಗಳಿದ್ರು ಹೆಣ್ಮಕ್ಳನ್ನ ಯಾಕೆ ನರ್ಸ್ ಇಟ್ಟಿರ್ತಾರೆ ಹೇಳ್ರಿ?
ಹಾ, ಯಾಕೆ?
ಇವತ್ತು ಸಾಯ್ತತ್ತು ಇನ್ನೊಂದು ತಾಸಿಗೆ ಸಾಯ್ತತ್ತು ಅನ್ನೋ ಪೇಷಂಟ್ ಇದ್ರು ಸಹಿತ ನರ್ಸ್ ಬಾಯಿ ಬಂದು ಮುಟ್ಟಿಲ್ಲ ಅಂದ್ರೆ ಗಬ್ಬಕ್ಕನೆ ಶಟದ್ ನಿಂತು ಬಿಡುದು ಮನುಷ್ಯ ರೀ.
ಹಾ, ಏನು ಅಲೆ? ಹಾ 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 ಹಾ, ಜೀವ.
ಪೇಷಂಟ್ ಹಂಗೆ ಎದ್ದು ನಿಂತು ಬಿಡುದು.
ಹಾ ಹಾ ಹಾ.
ಅದಕ್ಕೆ ನಿಮ್ಮ ಮಗಳನ್ನ ಅಲ್ಲಿ ಒಳಗೆ ನೀಡ್ಸೋದು ಬಿಡಿಸ್ರಿ, ತಂದು ಹೊರಗೆ ಬಿಡ್ರಿ.
ಅಂದ್ರೆ ಈಗೇನಪ್ಪ, ಒಟ್ಟ ಹೆಣ್ಮಕ್ಳು ಬೇಕು.
ಹಾ ಹೇಳ್ರಲ್ಲ ಹಂಗಾರ ಗೋವಾ.
ಒಂದು ಕೆಲಸ ಮಾಡೋನು, ಚಲೋ ಐಡಿಯಾ ಕೊಟ್ಟಿ, ಸೀದಾ ಗೋವಾಕ್ ಹೋಗ್ತೀನಿ, ಅಲ್ಲೊಂದು ನಾಲ್ಕು ಹುಡುಗಿಯರನ್ನ ತೊಗೊಂತೀನಿ, ಸೀದಾ ಅಲ್ಲಿಂದ ಪುನಃ ಬುಧವಾರ ಪೇಟೆ ಬರ್ತೀನಿ, ಅಲ್ಲೊಂದು ನಾಲ್ಕು ತೊಗೊಂತೀನಿ, ಆಮೇಲೆ ಬಿಜಾಪುರಕ್ಕೆ ಬರ್ತೀನಿ, ಇಲ್ಲಿ ಲಕ್ಷ್ಮೀ ಟಾಕೀಸಿಂದ ಒಂದು ಮೂರು ತೊಗೊಂತೀನಿ, ಒಟ್ಟು ಒಂದು ಎಂಟತ್ತು ತೊಗೊಂಡು ಬಂದು ನಮ್ಮ ಖಾನಾವಳಿಗೆ ಹೋಗಿಸ್ಬಿಡ್ತೀನಿ.
ಹಾ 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 ಅವ್ರ ಏನ್ ಮಾಡೋದು
ಅಡಿಗೆ ಮಾಡಕ್ಕೂ ಅವ್ರ, ಬಾಂಡಿ ತಿಕ್ಕಕ್ಕೂ ಅವ್ರ, ಗಲ್ಲದ ಮೇಲೆ ಅವ್ರ, ಹೊರಗೆ ನಿಂತ ಎಲ್ಲ ಮಂದಿನ ಕರೆಯಕ್ಕೂ ಅವ್ರ, ಎಲ್ಲ ಹೆಣ್ಮಕ್ಳ ನೋಡೇನು.
ಅವಾಗ? ನಿಮ್ದು ಖಾನಾವಳಿ ಹೋಗಿ ಸಾಂಗ್ಲಿ ಲಾಡ್ಜ್ ಅಂಡ್ ಬೋರ್ಡಿಂಗ್ ಹಾಕತ್ ನೋಡ್ರಿ.
ಎಲ್ಲ ಹೇಳೋನು ನೀನಲ್ಲೇ.
ಏ ನಿಮ್ಮ ಸ್ವಲ್ಪ ಹೆಣ್ಮಕ್ಳನ್ನ ಸಡ್ಲ ಬಿಡ್ರಿ ಅಂತ ಹೇಳೋದ್ನ.
ಸಡ್ಲು ಬಿಟ್ಟ ಹಿಂಗಾಗತ್ತಲ್ಲಪ್ಪ.
ಹಂಗಲ್ರಿ, ಗಲ್ಲೆನ ಕುಂದ್ರಸಿ ನಮ್ಮಂತ ಗಿರಾಕಿಗಳು ಹೆಂಗ್ ಬರಲ್ಲ ನೋಡ್ರಿ. ಅದಕ್ಕೆ ನಿಮ್ಮ ಮಗಳಿಗೆ ಸ್ವಲ್ಪ ತಿಳಿಸಿ ಹೇಳ್ರಿ, ರಾಜು ಮಾಮನ್ ಮೈಯಾಗ ಆರಾಮಿಲ್ಲ.
ಏನಂತ? ಯಾರವ?
ರಾಜುನ್ ಮೈಯ ನಾನ ರೀ, ರಾಜುನ್ ಮೈಯಾಗ ಆರಾಮಿಲ್ಲ.
ಹಾ ಹಾ ಹಾ,
ಒಂದು ಸಣ್ಣ ಡಬ್ರ್ಯಾಗ
ಇದು ಸಣ್ಣ ಡಬ್ರಿ ಇದು?
ಸಣ್ಣ ಡ
ಇಲ್ಲ, ಅದು ಬೆಲ್ಲ ಮಾಡ್ತಾರಲ್ಲ ರಂಜಣಿಗಿನ ತಗೊಳ್ ಸುಮ್ಮ.
ಸಣ್ಣ ಡಬ್ರ್ಯಾಗ ಅಳ್ಳಕ್ಕೆ ಶಾವಿಗೆ ಪಾಯಸ ಮಾಡಂತೇಳಿ ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಕೇರ್ಬೀಜ ಎಲ್ಲ ಹಾಕಿ ಕೊತ ಕೊತನೆ ಕುದಿಸಿ ಒಂದು ತೊಟ್ಟಲ್ದಾಗ ಅದು ಬಟ್ಟಲ್ದಾಗ ಹಾಕೊಂಡು ನನ್ನ ತೊಡಿ ಮ್ಯಾಗ ಹಂಗಾತ್ ಮಲಗಿಸ್ಕೊಂಡ್ರು.
ಹಾ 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 ನೀ ತೊಟ್ಲನ ಕಟ್ತಿ ಬಿಡು. ಹಾ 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 ಹಂಗಾತ ನಾನು
ಹಂಗಾತ ಮಲಗಿಸ್ಕೋಬೇಕ್ರಿ. ಅಲ್ಲೇ ನಿದ್ದೆ ಹತ್ತಕತ್ತಿತ್ತು ನನಗೆ, ನೀವು ಕರೆದು ಬಿಟ್ರಿ.
ನಾ ಹಂಗ
ಅಲ್ರಿ, ಅದನ್ನ ಸಣ್ಣ ಹುಡುಗರು ಸೆರಲಾಕೊಂಡು ತಿನ್ನಿಸ್ತಾರೆ ನೋಡ್ರಿಲ್ಲ.
ಹೆಂಗ?
ಒಂದು ಒಂದು ಗುಟ್ಟಕ್ಕೆ ತಿನ್ನು ಬಂಗಾರ, ತಿನ್ನು ಪುಟ್ಟ, ಹಠ ಮಾಡಬಾರ್ದು.
ಚಂದ
ನಮ್ಮ ಮೌನ ಗಂಡಲ್ಲ, ಶಾಣೆ ಅಲ್ಲ ಅವ.
ಚಂದ ಮಾಮ
ಅಲ್ಲಿ ನೋಡಿ ಚಂದ ಮಾಮ, ಚಂದ ಮಾಮ, ಅಲ್ಲೇ ನೋಡ್ತೇವೆ ಬೋಸುಡಿ ಮಗನ ಇಲ್ಲಿ ನೋಡು.
ಎಲ್ಲಿ?
ಹಿಂಗ ಹೇಳ್ಕೊಂತ ತಿನ್ನಿಸಿದ್ಲಂದ್ರ ನನಗೂ ಸ್ವಲ್ಪ ಜೂನ್ದಾಗ ಚೇತರಿಕೆ ಆಗ್ಬೋದು ಅಂತ.
ಓಹೋ ಹಿಂಗ.
ಹ್ಞೂ
ಹ್ಮ್ ನಾ ಮನೆಗೆ ಹೋಗಿ ಒಂದ್ ಈಟ್ ಒಂದು ಸಣ್ಣ ಬೋಗಣ್ಯಾಗ ಅಳ್ಳಕಂಗ ಪಾಯಸ ಮಾಡಿ ಅದಕ್ಕೆ ಗೋಡಂಬಿ ಕ್ಯಾರ್ಬೇಜ್ ಅದೆಲ್ಲ ಕುದಿಸಿ,
ಹ್ಞೂ ಹಾಂ, ನಾ ಹೇಳಿದ್ದು ಸಾ ಇದು ಮಾಡಕ್ಕೆ ಶೇರ್ವಾ ಅಲ್ಲಪ್ಪ, ಪಾಯಸ.
ಹಾ ಹಾ ಪಾಯಸ ಮಾಡಕ ಅದನ್ನು ಮಾಡಿ ಏನು ನಿನ್ನ ತೊಡಿ ಮೇಲೆ ಡಬ್ ಮಲಗಿಸಿ, ಹಾ ಅಳ್ಳಗ ನಾ ಅಳ್ಳಗ ಮಾಡಿಕೊಡ್ತೀನಿ.
ಹಾಂ ಹಾಂ, ಅಳ್ಳಕ್ಕ
ನಿನ್ನ ತೊಡಿ ಮೇಲೆ ಡಬ್ ಮಲಗಿಸ್ಕೊಂಡು,
ಸರ ನಾ ಬಾಯಾಗ ಬಿಡ್ದು ಹೇಳಕತ್ತೀನಿ, ನೀವೆಲ್ಲ ಬ್ಯಾರೆದ್ ಬಿಡ ಕಡೆ ಹೇಳತ್ತಿರಲ್ಲ.
ಇಲ್ಲ ಇಲ್ಲ ಚಿತ್ತಲ್ಲ, ಚಿತ್ತ ಮಲಗಿಸ್ಕೊಂಡು ಚಮಚೆ ಇಳೆ ಬಿಟ್ಟು ಒಂದು ಚಮಚೆ ತಗೊಂಡು ಅಲ್ಲೊಡಲಿ ಅಲ್ಲೊಡಲಿ ರಾಜು ಮಾಮ ಆ ಅನ್ನು ಅನ್ನೋದು ಗುಟಕ್ಕನ ಹಾಕೋದು.
ಹಾಂ ಹಾಂ,
ಆ ಒಂದು ಚಮಚೆ ತಗೊಳ್ಳೋದು, ಅಲ್ಲೊಡಲಿ ಅಲ್ಲೊಡಲಿ ಚಂದ ಮಾಮ ಅಲ್ಲೇ ನೋಡ್ತೇವ ಭೋಸಡಿ ಮಗನ ಇಲ್ಲಿ ನೋಡು ಅನ್ನೋದು ಗುಟಕ್ಕನ ಬಾಯಾಗ ಹಾಕೋದು
ನಾವು ನನ್ನ ನನಗೆ ತಿರುಗಿ ಸಿಟ್ನಲ್ಲ ಮಗ ಇವ.
ಅಂತ ಹಾಕ್ಬೇಕ.
ಹ್ಞೂ ಬಿಡು,
ಹ್ಮ್ ನಾನು ಅಳ್ಳಕಂಗೆ ಮಾಡಿಕೊಟ್ಟು ಹೋಕ್ಕಿಂತ ಆಕಿಗೆ.
ನಿನ್ನ ಮ್ಯಾಗ ನಿಮ್ಮ ಮಗಳದ.
ಇದು ಬೆ ಬೆಣ್ಣೆ ತಂದೆನ?
ಏ ತೋರಿಪ್ಪ, ಕರಿ ಎಮ್ಮಿದು ಬಿಳಿ ಬೆಣ್ಣೆ ತಂದಿ ನೋಡ್ರಿ.
ಇಲ್ಲ, ಬಿಳಿ ಎಮ್ಮಿದು ಕರಿ ಬೆಣ್ಣಿನ ತರ್ಬೇಕಾಗಿತ್ ನೀ.
ಅದು ಹಸಿರಂದು ಸಗಣಿ ತರ್ತೀನಿ, ನಾಳೆ ಖಾರಾಗಿರ ಹಾಕೊಂಡ್ ತಿನ್ರಿ ಅದು.
ಬೇಡ. ಹೆಂಗಿದು ಬೆಣ್ಣೆ?
ಅದಕ್ಕೆ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ಕಿಲೋ ಬೆಣ್ಣೆ.
ಏನು ಬೆ ಬೆಣ್ಣೆ ನಾಲ್ಕುನೂರ ಇಪ್ಪತ್ತೇಳ?
ಹ್ಞೂ,
ಏನು ನಮ್ಮ ಮಗ್ಗಲ ಮನೆ ಮುದುಕಿ ದೇಡ್ನೂರು ರೂಪಾಯಿ ಕೊಡ್ತಾಳಲ್ಲ.
ಅದು ಬೆಣ್ಣೆ ಎಲ್ಲ ಭಾಳ ಮಾಡಿ ತುಪ್ಪ ಇರ್ಬೇಕು ನೋಡ್ರಿ ಅದು.
ಹಾ ತುಪ್ಪನೇ ಇರ್ಬೇಕು.
ಹ್ಞೂ, ಆಯ್ತು ಆಯ್ತು ರೀ.
ಆಯ್ತಾಯ್ತು, ಚಲೋ ಐತಲ್ಲ ಒಟ್ಟ. ತೊಗೊಂಡೋಲೆ
ಹೋಗ್ಕಿರಿ. ಮಗಳ ಬರ್ಲಿಲ್ಲ, ಎಲ್ಲಿ ಹೋದ್ಲಕ್ಕಿ?
ನಾನೇನು ಮಾಡಲಿ, ಹೋಗು ತೊಗೊಂಡೋಕಿನ್ ನೋಡು.
ಏ ಎಲ್ಲೋದ?
ಕಾಶಿ ಯಾಕಂತ ತೊಗೊಂಡೋಕಿನಿ.
ಯಾಕ್ರೆ ಕಾಸು ಏನು ಮಾಡ್ತೀರಿ?
ಏ ಕಾಶಿ ಯಾಕ ನಿನಗೆ ಬಿಡಿಸ್ಬೇಕನ?
ನಾವು ಸ್ವಲ್ಪ ಹೇಳ್ರಿ
ಯಾಕೆ ತಲೆ ಕೆಡಿಸ್ಕೊಂತೀವೋ ಏನು? ಈ ತುಪ್ಪ ಒಂದಿಟ್ಟು ಕಾಸಿ ಬೆಣ್ಣೆ ಮಾ ಬಂದ.
ಬಲ್ಲ.
ನೀ ಬಂಗಾರ ಬಣದಾವ ಒಳ್ಳೆಯ ಗುಣದ, ಎಷ್ಟೊಂದು ನನಗ ನೆನಪಾಕಿ. ಬೇಕಾದ ನೀ ಕೇಳ ನನ್ನ ಕೈಯ ಬಿಡಬೇಡ, ಎಲ್ಲ ನೀನ ತಿಳಿದಾವ.
ಆಗಿದ್ದು ಸಿಂಗಾರ ನೀ ತೊಟ್ಟಿದು ಬಂಗಾರ, ಆಗಿದ್ದು ಸಿಂಗಾರ ನೀ ತೊಟ್ಟಿದು ಬಂಗಾರ, ಕೂಡಿದ ಮಂದ್ಯಗ ಗಂಡನ ಕೈ ಹಿಡಿದು ಹೊಂಟಿದಿ ಅಂಗಾರ.
ಯಪ್ಪ ಯಪ್ಪ ಯಪ್ಪಾರೇ ಅವ ನೋಡ್ತಾನ ಒಪ್ಪಾರೇ, ಯಪ್ಪ ಯಪ್ಪ.
ಯಪ್ಪಾರೆ, ಅವ ನೋಡ್ತಾನ ಒಪ್ಪಾರೆ, ಇರ್ಲಕ ಇಲ್ಲ ಹೊಸ ಕಾರಣಂತ ಎರಿವಲ್ಲ ಎರಡೆಕರೆ.
ನನ್ನ ಕಣ್ಣ
ನನ್ನ ಉಸಿರಾಣೆ.
ಹುಡುಗಿ ನೀ ನನ್ನ ಪ್ರಾಣ ಕಣೆ.
ನೀ ನನ್ನ ಕಣ್ಣನೆ, ನೀ ನನ್ನ ಎದೆಯಾಣೆ.
ನಿಮ್ಮನ್ನು ಸಾರೇಗಮಪ್ಪ ಕಳಿಸ್ಬೇಕಂತ ವಿಚಾರ ಮಾಡಿನ ಅಲ್ಲ.
ಹಂಗ ಮತ್ತ ನಿನ್ನೆ ಮೊನ್ನೆ ಬಂದು ಬಾಳು ಬೆಳಗೊಂದೇವ್ರು ಎಲ್ಲಿ ಹೋದ್ರು ನೋಡಿ ನೀವು ಮೂವತ್ತು ವರ್ಷ ತಗಡು ಬಂಬು ಗಳ ಇದ್ರಾಗ ಅಡ್ಡಾಡಕೈತಪ್ಪ.
ನಿಮ್ಮವ್ರು ಇನ್ನೊಬ್ರು ಹೋಗಿದ್ದ ಹೇಳ್, ನಿಮ್ಮ ಮೌನ್ ಇಲ್ಲೇ ನಿಂತು ಹೇಳ್ತಾನೆ ಅವನು ಅವನಿವ. ಏಯ್ ಏನೇ
ಅಯ್ಯೋ ಯಪ್ಪ, ನೀ ಎಲ್ಲೋಗಿದ್ದಿ ನೀನು? ಹುಡ್ಕ್ಯಾಡಿ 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 ಸತ್ತೋಗ್ಬಿಟ್ಟೆ ನಾನು.
ಯಾಕ ಏನಾತು?
ಅಯ್ಯೋ ಅಪ್ಪ, ಮೊನ್ನೆ ಒಂದು ಬೋಗಣಿ ಅನ್ನ ಮಾಡಿದ್ವಲ್ಲ, ಗಿರಾಕಿನ ಬಂದಿಲ್ಲ, ಯಾರು ಊಟ ಮಾಡೇ ಇಲ್ಲ, ಎಲ್ಲ ಹಳಿಸಿ ನಾರಾಕತ್ತಿ ಬಿಟ್ಟಿತ್ತು.
ಹಾ ಹಾ ಹ್ಞೂ
ಅದಕ್ಕೆ ಅದನ್ನ ಚಲ್ಲಿ ಬಿಡ್ಲ.
ಸುಮ್ಮರು ನಿಮ್ಮ ಅವನು ಎಲ್ಲಾರ ಮಾಡೋದು ಅನ್ನಕ್ಕಾಗೆ.
ಯಾಕ? ಹೌದು, ಅದಕ್ಕೇನ್ ಮಾಡೋದು ಈಗ?
ಏ ಅದನ್ನ ಅನ್ನ ಚಲ್ತಿಯ ನಿಮ್ಮ ಅವನು ಎಪ್ಪತ್ತು ರೂಪಾಯಿ ಕಿಲೋ ಹಾಕ್ಯವು.
ಹ್ಞೂ ಅಪ್ಪ,
ಏ ಸುಮ್ಮರು, ಅವು ಏನು ಹುಳ ಆಗ್ಯಾವ?
ಕೆಡೋದಷ್ಟೆಲ್ಲ
ಏ ಆ ಕಡೆ ಹೋಗ್ರೆ, ಇಲ್ಲಿ ಯಾಕೆ ಏನ ಖಾನಾವಳಿ ಮಾತಾಡ,
ಹುಳ ಹುಳ ಆಗ್ಯಾವ ಹುಳ.
ಏನ ವ್ಯವಹಾರ ಮಾಡತ್ತೀರ ಅಂತ.
ತಲೆ ಕೆಡಿಸ್ಕೋಬೇಡ. ಅದನ್ನ ಒಂದು ಕೆಲಸ ಮಾಡು, ಇಲ್ಲಿ ಮನ್ಯಾಗ ಒಂದು ಬಕೆಟ್ ನೀರು ಹಾಕಿ ತೊಳಿ ಅದನ್ನ.
ಹ್ಮ್ ಅಯ್ಯೋ ಅಪ್ಪ, ಮನ್ಯಾಗಿನ ನೀರ್ ಸಾಕಾಗಲ್ಲ, ಇಲ್ಲೇ ನಳಕ್ ಹೋಗ್ಬಿಡ್ತೀನಿ, ಸ್ವಚ್ಛ ತೊಳ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲ ಇಲ್ಲೇ ಜಂಬಿಗೆ ಹೊಳಿಗೆ ಹೋಗ್ಬಿಡು ಸುಮ್ಮನೆ. ಹೇ ನಿಮ್ಮ ಅವನು ಒಯ್ದತ್ತಾಗ ಅಲ್ಲೇ ಮನ್ಯಾಗ ನೀರು ತಂದು ಒಂದಿಟ್ಟು ಅದಕ್ಕೆ ಪಿನಾಯಿಲ್ ಹಾಕಿ ಗಳ್ಳ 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 ಗಳ್ಳ.
ಇಲ್ಲ ಡೊಮೆಕ್ಸ್ ಹಾಕ್ತೀರ ನೋಡ್ರಿ.
ಏ ಅದನ್ನ ನಾವು ಸಾರಿಗೆ ಹಾಕ್ತಿವಿ.
ಹಾ
ಹ್ಮ್ ಅದನ್ನ ಹಾಕಿ ತೊಳಿ ಅಂದ್ರ ಬೆಳ್ಳಗಾಗತ್ತ ಅನ್ನ, ಅದಕ್ಕೆ ಬೆಳ್ಳಗಾಗತ್ತ ಏನು ಅದನ್ನ ಹಾಕೊಂಡು ಬಂದ್ಬಿಡ್ರಿ.
ಪಿನೇಲಿ ಯಾಕ? ಹೌದಾ? ಹ್ಞೂ ಹ್ಞೂ ಆಯ್ತಾಳೆ. ಹ್ಞೂ ಹ್ಞೂ ಸರಿ ನಡಿ.
ಏನ್ರಿ ನಿಮ್ಮಪ್ಪ ಯಾರ ಡಾಕ್ಟ್ರಿಗೆ ಕೊಡ್ತಾನತನಲ್ಲ?
ಹೌದು, ಅವ ಇಂಜೆಕ್ಷನ್ ಭಾಳ ಚಂದ ಮಾಡ್ತಾನಂತ ಅದಕ್ಕ.
ಹಾ ಎಂತ ಮಬ್ಬ ನನ್ನ ಮಕ್ಳದ್ರಿ ನೀವು ಶಾಣೆ ಅಂತ ಮಾಡಿದ್ದೇನ ಅಲ್ರಿ.
ಹ್ಮ್
ಇರದ ಒಂದು ಸೂಜಿ ಇಪ್ಪತ್ತೆಂಟು ನೂರು ಮಂದಿ ನರ್ಸುಗಳು ಎಷ್ಟು ಮಂದಿಗೆ ಚುಚ್ಚವ ಅದನ್ನು?
ಇರ್ಲಿ ಬಿಡು, ಅಷ್ಟು ಮಂದಿಗೆ ಚುಚ್ಚುತ್ತಾನಂತ ನನಗೊಬ್ಬಕ್ಕೆ ಚುಚ್ಚಕ್ಕಾಗಲ್ಲ ಅವಂಗ.
ಹಾ ಒಟ್ಟು ನೀವು ಅವನ ಮದುವೆ ಆಗೋರು.
ಹ್ಮ್ ಅವ ಬೇಕು ನನಗೆ, ಡಾಕ್ಟರ್ನ ಬೇಕು, ಕಂಡಕ್ಟರ್ ಬೇಡ.
ಒಟ್ಟು ಡಾಕ್ಟರ ಬೇಕು ನಿಮಗೆ, ಕಂಡಕ್ಟರ್ ಬೇಡ. ಹೊಯ್ಕೊಂತವ್ರಿ ನಿಮ್ಮವ್ರು, ನಿಮ್ಮ ಹಣೆ ಬರ್ನ ಹಿಂಗೆ ಸಾವ್ಕಾರ ಸಾವ್ಕಾರ ಅಂತೀರಿ, ಡಾಕ್ಟರ್ ಹತ್ರ ಸಾವ್ಕಾರ ಇರ್ತಾರೆ, ಏನು ಇರ್ತೈತೆ ಅವ್ರ ಹತ್ರ?
ಹಾ
ಒಂದು ಮೂವತ್ತು ನಲ್ವತ್ತರ ಸೈಟ್ ಇರ್ತೈತಿ, ಅದ್ರಾಗ ಅವ್ರ ಇವ್ರ ತಲೆ ಮ್ಯಾಗ ಕೈ ಆಡಿಸಿ ಒಂದು ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿರ್ತಾರೆ.
ಏನಿರ್ತೈತಿ? ಹಾ
ಯಾರ ಬರ್ಲಿ ಕರ್ಕೊಂಡೋಗಿ ಬರೀ ಪೈಖಾನೆನ ತೋರಿಸ್ತಾರ. ಒಂದು ದಿವಸ ಕರ್ಕೊಂಡೋಗಿ ತಿಜೋರಿ ಜಾಗ ತೋರಿಸ್ತಾರ ಬೈ ಅವ್ರು ಯಾರು? ಅದ ಹಾಳಾಗಿ ಹೋಗ್ಲಿ. ಏನಪ್ಪ ಮತ್ತೆ ಅವ್ರ ಹತ್ರ ಒಂದು ಎರಡು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಕಾರ್ ತಂದಿರ್ತಾರ. ಅದಕ್ಕೊಂದು ಐದಾರು ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಆಗಿರ್ತೈತೆ. ಒಳ್ಳ ಮುಳ್ಳ ಕಾರ್ ಮುಂದೆ ನಿಂತು my new car, my new friend, my boy friend ಅಂತ ಹುಚ್ಚಿ. ನಾವು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಟ್ಯಾಕ್ಟರ್ ತಂದು ನಮ್ಮ ಊರಾಗ ಕಬ್ಬು ಹೊಡ್ಯಕ್ಕೆ ಇಟ್ಟಿವಿ. ಹುಚ್ಚಿ ಹಳೆ ಹುಚ್ಚಿ.
ಏ ಹೋಗೋ, ನೀನ್ ಇದನ್ನೆಲ್ಲ ನೋಡ ಪ್ರೀತಿ ಮಾಡ್ಬೇಕೇನು?
ಹ್ಞೂ ಮತ್ತ
ಹೌದು, ನಾನು ನಿನ್ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹೇಳ್ತಿಲ್ಲ, ಎಷ್ಟ್ ಮಾಡೋ ನೀನು?
ಅದ ಹ್ಮ್ ಒಂದಿಷ್ಟು ಬತ್ತಡಿ ಹಾಕಿದ
ಇಷ್ಟನಾ?
ಮತ್ತೆ ಎಲ್ಲರೂ ಅರ್ಧ ಅರ್ಧ ಹಂಚ್ಬೇಕಲ್ಲ ಅವನು.
ಇಚ್ಚು ಕುತ್ತಿಗೆ ಇಚ್ಚುಗ ಹಂಗಾದ್ರದ್ದು.
ಎಲ್ಲ ಕಡೆ ಒಂದೊಂದು ಒಬ್ಬೊಬ್ಬರು ಹಂಚ್ ಅಂತ ಹಂಚ್ಬೇಕು ಅವನು.
ಇಷ್ಟೇ ಪ್ರೀತಿ ಮಾಡ್ತೀಯ?
ಹ್ಞೂ ಮತ್ತೆ ಹಾ
ಹಂಗಲ್ಲ, ನನ್ ಪ್ರೀತಿ ಗೆಲ್ಲಗೋಸ್ಕರ ಏನೇನ್ ಮಾಡ್ತೀಯ ಅಂತ.
ಏನ್ ಮಾಡ್ಲಿ ಹೇಳ? ಅಣ್ಣ ಸೌಡಕ್ಕೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಡು ಹೇಳ, ನೀ ಡಬ್ ಡಬ್ ಬಾರ್ಸ ಅಣ್ಣ, ನೀ ಕುಯ್ ಕುಯ್ ಮಾಡು. ಆಯ್ತು ನೋಡು,
ಈ ಕಡೆ ಸೈಡ್ ಸೌಂಡಿನ ಬಗ್ಗೆ ಬಾರ್ಸೋ ಬಗ್ಗೆ ಹೇಳಬೇಡ ನೀ.
ಬಾರ್ಸು.
ಹಾ, ಆ ನಮ್ಮನೆ ಸೌಂಡು ಹಂಗೆ ಇರ್ತಾವ
ಹೌದಾ? ಬಾ.
ನೋಡಲ್ಲ, ಗುಣಿ ಹಿಡ್ಕೊಂಡ ಕೂತ್ ಬಿಟ್ಟನ.
ಹೌದೌದು.
ಅತ್ತಗೊಬ್ಬ ಇತ್ತಗೊಬ್ಬ ಎತ್ತಿ ಬಡದ್ರ ಹಂಗ ಅವನವನ ದಡ್ ಧಡಲ್ಲ ಹಂಗಾಕತ್ಲೇ. ನನ್ ನೋಡ್ಲಿ, ಅಲ್ಲೇನ್ ನೋಡ್ತೀನಿ, ನನ್ ನೋಡು.
ಹಾ ನಿಂದ ಬಂದಾಗಿಂದ ನಿಂದ ನೋಡಕತ್ತೀನಿ, ಯಾರು ನೋಡಿನಿ ಇವತ್ತು?
ಏನೇನ ಪ್ರೀತಿ ಅಂದ್ರೆ ಬರೀ ಹಿಂಗ ಅಲ್ಲ ಅದು.
ಹಾ ಹಾಡವ್ರಿ ಮುಳ್ಕೊಂಡ.
ಕಣ್ಣಾಗ ಕಣ್ಣಿಟ್ಟು, ಮನಸ್ಸಿನ್ಯಾಗ ಮನಸ್ಸಿಟ್ಟು, ಕೈಯಾಗ ಕೈ ಇಟ್ಟು ನನಗೋಸ್ಕರ ಕೈಯರ ಹರ್ಕೋಬೇಕು, ಇಲ್ಲ ಎಣ್ಣೆ ಕುಡಿದು ಸತ್ತರ ಸಾಯ್ಬೇಕು, ಇಲ್ಲ ಉರ್ಲಾಕೊಂಡರ ಸಾಯ್ಬೇಕು.
ಹ್ಮ್ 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 ಅವ್ವ
ಇವು ಮೂರೊಳಗೆ ಯಾವ್ದಾರ ಒಂದು ಮಾಡಿದ್ರ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೀ ಪ್ರೀತಿ ಮಾಡ್ತಿ ಅಂತದ್ರ ಅರ್ಥ.
ಅದನ್ನ ಮಾಡಕ್ ನೀ ಟಕ್ಕಳಕ್ಕಾಗ ಯಾರು ಒಬ್ರು ನೋಡ್ಕೋವ. ನನಗ ನಾನು ಕೈ ಪೈ ಹರ್ಕೊಂಡು ನಂದು ಏನು ರೂಢಿ ಇಲ್ಲ ನನಗೆ. ನನ್ಗೇನಿದ್ರು
ಈ ಟಕ್ಕಳಿಕೆಯಾಗ ಎರಡು ಕೂಸುಗಳು ಹುಡುಕಿದ್ ನಾನು.
ಅದ
ಈ ಸರಿ ಒಲ್ಲೆ ಅಂದ್ಬಿಟ್ಟು ಮಾಡಾಕ, ಇಲ್ಲ ಅಂದ್ರೆ ಒಂದ್ ತಗೊಂಡೋಗಿದ್ದೆ ಅದ್ರಾಗೆಲ್ಲ.
ಎದರ್ತವ್ರ ಅವ್ರು, ನಾ ಬರ್ತೇನೆ ಅಂತ. ಹೌದಾ? ಕರ ಅದ ಅಂತೀನಿ.
ಹಾ, ಆ ತರ ನೀನ್ ಸಾಯಕ್ ರೆಡಿ ಆಗು, ಇಲ್ಲ ನಾನು ಪ್ರೀತಿ ಮಾಡಕ್ ರೆಡಿ ಆಗು.
ಈಗ ನೀನು
ಸುಮ್ ಸುಮ್ನೆ ಒಣ ಪ್ರೀತಿ ಅಂದ್ರೆ ಕೆಲಸ ಆಗುದಿಲ್ಲ.
ಅರೆ ಓ ಮೇರಿ ಜಾನ್, प्यार भी तुमसे करूंगा, शादी भी तुमसे करूंगा, प्यार भी तुमसे करूंगा, शादी भी तुमसे करूंगा, मगर किस्मत धोखा दिया तो कब्रस्तान में तेरा इंतजार करूंगा. ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ.
ಇವನ್ನ ನನ್ನ ಮುಂದೆ ಹೇಳೋದಕ್ಕಿಂತ ಹೋಗಿ ನಮ್ಮ ಅಪ್ಪನ ಮುಂದೆ ಹೇಳಿ ನಮ್ಮ ಅಪ್ಪನ ಮನಸ್ಸು ಗೆಲ್ಲ.
ನಿಮ್ಮ ಅಪ್ಪನ್ ಮಾಡ್ಕೊಳ್ಳೇನ?
ಆಹಾ, ಅವ ಅಲ್ಲಿ ಒಪ್ಪಿಗೆ ಸಿಕ್ಕರೆ ಇದು ಇಲ್ಲಿ ಸಿಗುತ್ತ
ಹ ನನಗೆ ಯಾಕೋ ನಂಬಿಕೆನ ಕಡಿಮೆ.
ಹಂಗಂತೀಯ?
ನಿಮ್ಮ ಅಪ್ಪ ಎಟ್ಟೆಟ್ಟು ದೂರ ಸರಸ್ತಾನ, ನಿನ್ನ ಅಟ್ಟ ಹತ್ತತ್ರ ಹತ್ರ ಹತ್ರ ತೋತೇನೆ.
ಹಂಗಂದ್ರ ಅವಂಗ ಹೇಳಾರ್ದ ಮದ್ವಿ ಮಾಡ್ಕೊಂಡ್ಬಿಡೋಣ.
ಇದ ಮಾತಂತೆ ನಡೆ ಹಂಗಾರ.
I love ಮಾಮ.
I love you Chira.